ನೋಡಿ, ಒತ್ತು ಶಾವಿಗೆಗೆ ಮಾವಿನ ಹಣ್ಣಿಂದು ಸೀಕರಣಿ ಅಂದ್ಕೊಳ್ಳಿ. ಆದರೆ ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದನ್ನು ಮಾಡಿಕೊಂಡು ತಿನ್ನೋದು ಹೇಗೆ ಚೆನ್ನಾಗಿರುತ್ತೆ ಅನ್ನೋದನ್ನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. poornashri srushtiಗೆ ಸ್ವಾಗತ. ಇದನ್ನು ಸಿಪ್ಪೆ ಮಾವಿನ ಹಣ್ಣಿಂದು ಈ ಥರ ಸಿಪ್ಪೆ ಸುಮ್ಮನೆ ಕೈಯಲ್ಲಿ ಸುಲ್ಕೊಂಡಿದ್ದೀನಿ. ಇದನ್ನು ರಸ ಮಾಡ್ಕೊಳ್ತೀನಿ. ಆದರೆ ನಾನು ಇದನ್ನು ಸ್ವಲ್ಪ ಹೋಳು ಕೂಡ ಇರೋ ಹಾಗೆ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣಕ್ಕೆ ಈ ಥರ ಹೆಚ್ಕೊಂಡು ಇಲ್ಲಿ ಕೂಡ ಹೀಗೆ ಸಣ್ಣಕ್ಕೆ ಮಾಡ್ಕೋಬೇಕು. ತುಂಬ ತೆಳುವಾಗಿ ಬರುತ್ತೆ, ಅವಾಗ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ನಾನು ಸೀಕರಣಿಗೆ ಪೂರ್ತಿ ಹೀಗೆ ಮಾಡಿಕೊಂಡು ಹಾಲು ಸಕ್ಕರೆ ಹಾಕ್ಕೊಳ್ತೀನಿ. ಆದರೆ ಇವಾಗ ಎರಡು ರಸನೂ ಹಾಕಿ ಈ ಥರ ಸ್ವಲ್ಪ ಹೋಳುನೂ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನನಗೆ ಈ ಥರ ಹೋಳಿರೋದೇ ಇಷ್ಟ ಸೀಕರಣಿ ರಸಕ್ಕಿಂತ. ಈ ಥರ ಸ್ವಲ್ಪ ಹೋಳನ್ನು ಮಾಡಿಕೊಂಡು ಮಿಕ್ಕಿದ್ದನ್ನು ರಸ ಮಾಡಿ ಹಾಕ್ಕೊಳ್ಳೋಣ. ಮಿಕ್ಸಿಗೆ ಹಾಕಿ ಎಷ್ಟು ಹೋಳಾದರೆ ಸಾಕು. ಸ್ವಲ್ಪ ಸಿಗೋಂಗಿರಲಿ ಅಂತ ಇನ್ನೊಂದು ಚೂರು ಈ ಕಡೆ ಮಾಡ್ಕೊಳ್ತೀನಿ. ಇಷ್ಟು ಎಷ್ಟು ಸಾಕು ಇವಾಗ ನಮಗೆ. ಇನ್ನು ಮಿಕ್ಕಿದ್ದೆಲ್ಲ ಹೋಳು ಮಾಡಿಕೊಂಡು ಸ್ವಲ್ಪ ಮಿಕ್ಸಿಲಿ ಒಂದ್ಸಲಿ ಹೊಂದ್ಕೊಳ್ಳೋ ಹಾಗೆ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಇಷ್ಟ ಇದ್ದವರು ಸಕ್ಕರೆನೂ ಹಾಕ್ಕೋಬಹುದು, ಇಲ್ಲ ಬೆಲ್ಲ ಸ್ವಲ್ಪ ಸಕ್ಕರೆ ಸ್ವಲ್ಪ ಕೂಡ ಹಾಕ್ಕೋಬಹುದು. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈಗ ಹೋಳೆಲ್ಲ ಇಟ್ಕೊಂಡಿದ್ವಲ್ಲ, ಅದೇ ಪಾತ್ರೆಗೆ ಇದನ್ನು ಬಗ್ಗಿಸ್ಕೊಳ್ತಾ ಇದ್ದೀನಿ. ಇವಾಗ ಮಿಕ್ಸಿಗೆ ಹಾಕಿ ಸ್ವಲ್ಪ ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ಇವಾಗ ಸ್ವಲ್ಪ ಗಸಗಸೆ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಜೋನಿ ಬೆಲ್ಲ ಇದ್ದರೆ ರುಚಿ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ಒತ್ತು shyavige ಮಾಡಿದ್ದೀನಿ, ಅದಕ್ಕೆ ಹಾಕ್ಕೊಂಡು ತೋರಿಸ್ತೀನಿ ನೋಡಿ. ಇದಕ್ಕೆ ನಿಮಗೆ ಎಷ್ಟು ಇದು ಇನ್ನು ಸ್ವಲ್ಪ ನೀರಾಗಬೇಕಂದ್ರೆ ಇನ್ನು ಸ್ವಲ್ಪ ಹಾಲು ಹಾಕ್ಕೋಬೋದು ನಿಮ್ಮ ರುಚಿಗನುಸಾರವಾಗಿ. ಗೋಡಂಬಿ ಚೂರುಗಳನ್ನ ಬೇಕಿದ್ದರೆ ಹಾಕ್ಕೋಬಹುದು, ಆದರೆ ಇದಕ್ಕೇನು ಬೇಡ, ಇದು ಮಾತ್ರನೇ ಸಿಕ್ಕರೆ ಚೆನ್ನಾಗಿರುತ್ತೆ ಹಣ್ಣು ರಸ. ನೋಡಿ, ಸಣ್ಣ ಹೋಳು, ನಾನು ಹೆಚ್ಚಿದ ಸಣ್ಣ ಹೋಳು ಇದು ಮಿಕ್ಸಿಗೆ ಹಾಕುವಾಗ ಸ್ವಲ್ಪ ದಪ್ಪವಾಗಿ ಉಳ್ಕೊಂಡಿತ್ತು. ಈ ಥರ ನಿಮಗೆ ಯಾವ ಥರ ಬೇಕಾಗುತ್ತೋ ಆ ಥರ ಮಾಡಿಕೊಂಡು ತಿನ್ನಬಹುದು. ಇದೊಂದು ಹೊಸ ರುಚಿ. shyavige ಎಲ್ಲರೂ ತಂದೆ ತರ್ತೀರ, ತಿಂದೇ ತಿಂತೀರ. ಈ ಥರ ಒಂದ್ಸಲ ಈ ಬೇಸಿಗೆಯಲ್ಲಿ ಮಾವಿನ ಹಣ್ಣಿನ ಸೀಸನ್ ಮಾಡ್ಕೊಂಡು ನೋಡಿ.